ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದಷ್ಟು ಚಲನಚಿತ್ರ ನಟರ ಧ್ವನಿಗಳ ಅನುಕರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ದಯಮಾಡಿ ಕ್ಷಮೆ ಇರಲಿ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಬಾಲಣ್ಣವರು ಹೇಗೆ ಮಾತಾಡ್ತಾರೆ ಅಂತ ಕೇಳಿ. ಅದು ಸರಿಯಪ್ಪ ಲೋ ಬಗ್ದಿಡ್ಡೆ, ನಾನು cinima ದಲ್ಲಿ ಆಕ್ಟ್ ಮಾಡ್ತಿದ್ದಾಗ ನಾನು ಪಾಲ್ಟ್ ನೋಡ್ತಿದ್ರಲ್ಲ, ಅವರೇ ಕಣೋ ಪುಡ್ತಾಯವ್ವ ಅವರೇ. ಅಯ್ಯೋ ಬಗ್ದಿಡ್ಡೆ, ನಾನು ನಂದು ಅಂದ್ರೆ ಏನು ನಡೆಯಲ್ಲ, ಬದುಕಿರೋ ತನಕ ನಾಲ್ಕು ಜನಕ್ಕೆ ಉಪಕಾರ ಮಾಡಬೇಕು ಕಣ್ಣಪ್ಪ, ಉಪಕಾರ ಮಾಡಬೇಕು. ನಾನು ನಂದು ಅಂತಂದ್ರೆ ಏನು ನಡೆಯಕ್ಕಿಲ್ಲ ಕಣಪ್ಪ, ಪರ್ಲಾ. ಹಾಗೆ ಮುಖ್ಯಮಂತ್ರಿ ಚಂದ್ರು ಅವರು, ಭಾಳ ಸಂತೋಷ ಆಗುತ್ತೆ ಕಣ. ಅಂದ್ರೆ ರಾಜಕೀಯ ಅಂದ್ರೆ ತಮಾಷೆ ಅಲ್ಲ. ನಾವು ಎಲೆಕ್ಷನ್ ನಿಂತ್ಕೋಬೇಕು. ಎಲೆಕ್ಷನ್ ನಿಂತ್ಕೊಂಡಾಗ ಒಂದು ಮುನ್ಸಿಪಾಲ್ಟಿ ಎಲೆಕ್ಷನ್, ಇಲ್ಲಿ ಎಮ್ ಎಲ್ ಎ ಎಲೆಕ್ಷನ್, ಯಾವ್ದಾದ್ರು ಒಂದು ಎಲೆಕ್ಷನ್ ನಿಂತ್ಕೊಬಿಟ್ರು ನಾವು ಗೆದ್ದಾಗ ನಾವೇ ಸಾರ್ವಭೌಮರು ಅಂತಕ್ಕಾಗಿ ಜನಗಳು ಏನಾರ ಆಹ್ವಾನ ತಂದ್ಕೊಟ್ಟಾಗ ನಾವು ಸ್ವೀಕಾರ ಮಾಡಲೇಬೇಕು. ಯಾತಕ್ಕೋಸ್ಕರ ಅವರು ನಮ್ಮನ್ನು ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಅದಕ್ಕೋಸ್ಕರ ನಾವು ಅವ್ರ ಸೇವೆ ಮಾಡಲೇಬೇಕು. ಇಲ್ಲಾಂದ್ರೆ ಏನು ಮಾಡ್ತಾರೆ? ಯಾವುದೇ ರೀತಿಯಲ್ಲಿ ನಮ್ಮನ್ನು ಯಾವುದೇ ರೀತಿಯಲ್ಲಿ ಕೆಲಸಕ್ಕೆ ಇಳಿಸ್ತಾರೆ, ಕೆಲಸಕ್ಕೆಲ್ಲ ಪದವಿಯಿಂದ ಕೆಳಗಿಳಿಸ್ತಾರೆ ಅಂತಕ್ಕಂಥ ಮಾತನ್ನ ಎಲ್ರಿಗೂ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು ಬರ್ತೀನಿ ಶಿವ. ಹಾಗೆ ನಮ್ಮ ಗಾನಗಂಧರ್ವ ರಸಿಕರ ರಾಜ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು. ಹಾ, ಬಹಳ ಸಂತೋಷ ಆಗುತ್ತೆ. ಹಾ, ನನ್ನ ಪ್ರೀತಿಯ ಅಭಿಮಾನಿ ದೇವರುಗಳೇ, ಇವತ್ತು ಈ ನಿಮ್ಮ ರಾಜ್ಕುಮಾರ ಆ, ಏನೋ ಒಂದು ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್ ಓದಿರ್ಬೇಕು. ನೀವೆಲ್ಲ ನನಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಹಾ ಇದಕ್ಕಿಂತೆಲ್ಲ ಬಹಳ ದೊಡ್ಡ ಪ್ರಶಸ್ತಿ ಕೊಟ್ಟಿದ್ದೀರಾ. ಅದು ಯಾವುದು ಒಂದೇ, ನಿಮ್ಮ ಹೃದಯದಲ್ಲಿ ನನಗೊಂದು ಜಾಗ ಕೊಟ್ಟಿದ್ದೀರಲ್ಲ, ಎಷ್ಟು ಜನ್ಮ ಎತ್ತಿದ್ರ ಋಣ ತೀರ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಒಂದೊಂದು ಬಟ್ಟೆ ಹಾಕಿದ್ರಿ. ನೀಲೇ ಶಬ್ದವೇದಿ, ನೀಲೇ ಬಬ್ರು ವಾಹನ, ನೀಲೇ ಮಯೂರ ಅಂತ ಎಂತೆಂಥ ಬಟ್ಟೆಗಳೆಲ್ಲ ಹಾಕಿ ತೊಡಿಸ್ತ್ರಿ. ನೀವು ಮಾಡಿಸ್ರಿ, ನಾನು ಮಾಡಿದೆ ಅಷ್ಟೇ. ಅಭಿಮಾನಿ ದೇವರುಗಳೇ, ಎಲ್ಲಿ ಹೋದಪ್ಪ ನಿಮ್ಮ ರಾಜ್ಕುಮಾರ? ನಿಮ್ಮ ರಾಜ್ಕುಮಾರ ಇಲ್ಲೇ. ಯಾರು ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಚಪ್ಪಾಳೆ ತಟ್ತಿರಲ್ಲ, ಅಲ್ಲಿ ಒಬ್ಬೊಬ್ಬ ರಾಜ್ಕುಮಾರ ಇರ್ತಾನೆ ಅಂತ ಹೇಳ್ತಾ ಅಭಿಮಾನಿ ದೇವರುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹಾಗೆ ರಬ್ಬರ್ ಸ್ಟಾರ್ ಅಂಬರೀಷ್ ಅವರು. ನೋಡಿ, ನಾನು ಹೇಳ್ತಕ್ಕಂಥದ್ದಿಷ್ಟೇ, ಕರ್ನಾಟಕದಲ್ಲಿ ನೂರೆಂಟು ಜಾತಿ, ನೂರೆಂಟು ಭಾಷೆ, ನೂರೆಂಟು ಧರ್ಮ ಇದ್ರು ನಾವೆಲ್ಲ ಕನ್ನಡಿಗರು ಅಂತ ಬದುಕ್ತಾ ಇದೀವಿ. ಇವತ್ತು ಯಾವುದೇ ಒಂದು ಫಂಕ್ಷನ್ ಆಗಲಿ, ಯಾವುದೇ ಒಂದು ಇದಾಗಲಿ, ಇದನ್ನ ಹಾಕ್ತಾರೆ. ಇದನ್ನಂದ್ರೆ ಏನು, ಒಂದು ನೈಂಟಿನ ಒಂದು ಪಲ್ಟಿನ ಹಾಕ್ಬಿಟ್ಟು ಪಲ್ಟಿ ಹೊಡಿಬೇಕಾಗತ್ತೆ. ಲೈಕ್ ಯಾವನವನು ಆಗಲ ಸೈಡ್ಲಿ ನೋಡಿ, ಈಗಲೇ ನೈಂಟಿ ಹೊಡಿ ಬಾ ಅಂತ ಕರೀತದೆ. ಬಾಗ್ಲ ಇನ್ನೊಂದು ಎಲೆಕ್ಷನ್ ಇದ್ದರೆ ನಿಂತ್ಕೊಬಿಡ್ತೀನಿ. ಈಗಲೇ ಕುಡಿಸಿ ಕುಡಿಸಿ ನನಗೆ ಸಿಂಗಾಪುರ್ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟು ಈ ಥರ ಸ್ಥಿತಿ ಮಾಡಿಬಿಟ್ಟಿದ್ರಿ. ಈಗ ನಿಂತ್ಕೊಂಡು ಮಾತಾಡೋಕ್ಕಾಗಿಲ್ಲ, ಒಂದು ಚಳಿ ಚಳಿ ಅಡುಗೆ ಡ್ಯಾನ್ಸ್ ಬೇರೆ ಮಾಡ್ಬೇಕಂತ, ಅದೆಲ್ಲ ಆಗೋದಿಲ್ಲ. ಆ ಎಸ್, ನಾ ಬರ್ತೀನಿ. ಅದಾದಮೇಲೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು.
ಹಾ ಅಪ್ಪಾಜಿ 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 ಹುಟ್ಟಿದ್ರ ಅಪ್ಪಾಜಿ ಅಂದರೆ ಬುಚ್ಚುರಾಜ್ ಬುಚ್ಚುರಾಜ್ ಕನ್ನಡ ಸತ್ತು ಅಪ್ಪದ cinima ಬಂದಿತ್ತು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಿಲೇ ರಾಜಕುಮಾರ. ನನಗೆ ಅಷ್ಟೊಂದು ಹಾಡ ಚೆನ್ನಾಗಿ ಬರೋಕಿಲ್ಲ. ಹತ್ರ ಒಂದು ಮೆಸೇಜ್ ಇದೆ, ಆ ವಯಸ್ಸಾದ ತಂದೆ ತಾಯಿ ಯಾರು ವೃದ್ಧಾಶ್ರಮಕ್ಕೆ ಹಾಕ್ಬಾರ್ದು, ಬದುಕಿದ ತನಕ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ದ. ಅಪ್ಪಾಜಿ ಹೇಳ್ದ ಅಭಿಮಾನಿ ಪಾದಕ್ಕೆ ತಮ್ಮ ಶಿವರಾಜ್ ಕುಮಾರ್ ಮಾಡ್ತಕ್ಕಂಥ ನಮಸ್ಕಾರಗಳು. Thank you, thank you so much. ಅದಾದಮೇಲೆ ಯಶ್ ಅವ್ರದ್ದು ಹಂಗೋ ಹಿಂಗೋ ಹೆಂಗೋ ಇದೆ ಹಿಂಗಾಗೋದೆ ನೋಡ ಅಂತ ಬಾರ ಸತೀಶ ಬಾರ್ಲ ಇಲ್ಲಿ. ಈ ಊರ್ಲಿ ಎಲ್ರು ಅತ್ತೆ ಮಕ್ಕಳು ಮಾವನ ಮಕ್ಕಳು ಅಂತ ಮಾಸ್. ಅದಾದಮೇಲೆ ನೆಕ್ಸ್ಟು ನಮ್ಮ ಟೈಗರ್ ಪ್ರಭಾಕರ್. ಹಾ, ಈ ಚಾಕು ಚೂರಿ ಲಾಂಗು ಮುಚ್ಚು ಇದೆಲ್ಲ ನಿಜವಾದ ಫೈಟ್ ಅಲ್ಲ. ನಿಜವಾದ ಫೈಟ್ ಅಂದರೆ ಹಗಲು ರಾತ್ರಿ ಯಾರು ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬರ್ತಾರೋ ಅದೇ ನಿಜವಾದ ಫೈಟ್. ಬದುಕಿನ ಫೈಟ್ ಇಂಪಾರ್ಟೆಂಟ್ ಹೊರ್ತು ಯಾರನ್ನೂ ಹಾಳು ಮಾಡೋದಕ್ಕೆಲ್ಲ. I'm right. ನಮಸ್ಕಾರ ಸ್ನೇಹಿತರೆ.